ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಾರವಾರದಲ್ಲಿ ದಸರಾ ಉತ್ಸವಕ್ಕೆ ಸಜ್ಜಾದ ದೇವಸ್ಥಾನಗಳು. ಜೈ ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಇಪ್ಪತ್ತೈದನೇ ವರ್ಷದ ಗಾರ್ಬಾ ದಾಂಡಿಯಾ. ನವರಾತ್ರಿ ಬರುತ್ತಿದ್ದಂತೆ ಭಕ್ತರು ದಾಂಡಿಯಾ ಗರ್ಬಾ ರಾತ್ರಿಯಲ್ಲಿ ತಮ್ಮ ಚಲನವಲನಗಳನ್ನು ತೋರಿಸಲು ತುಂಬಾ ಉತ್ಸುಕರಾಗಿದ್ದಾರೆ. ಈ ರಾತ್ರಿಗಳು ಹಬ್ಬಗಳ ಅತ್ಯಂತ ಮೋಜಿನ ರಾತ್ರಿಗಳಾಗಿದ್ದು, ಅಲ್ಲಿ ಜನರು ಸುಂದರವಾದ ವಿವಿಧ ಬಣ್ಣಗಳ ಬಗೆ ಬಗೆಯ ಬಟ್ಟೆ, ರೋಮಾಂಚಕ ಘಾಗ್ರಾ ಚೋಳಿಗಳನ್ನು ಧರಿಸಿ ಪೂರ್ಣ ಶಕ್ತಿ ಮತ್ತು ಉತ್ಸಾಹದಿಂದ ನೃತ್ಯ ಮಾಡುತ್ತಾರೆ. ನವರಾತ್ರಿ ಉತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಿ ಅಕ್ಟೋಬರ್ ಎರಡರಂದು ಸಮಾಪ್ತಿಗೊಳ್ಳುತ್ತದೆ. ಹತ್ತು ದಿನಗಳ ಕಾಲ ನಡೆಯುವ ದಸರಾ ಉತ್ಸವಕ್ಕಾಗಿ ದೇಶಾದ್ಯಂತ ನೃತ್ಯ ಸಿದ್ಧತೆಗಳು ಭರದಿಂದ ಸಾಗಿವೆ. ಈ ಹಬ್ಬದ ರಾತ್ರಿಗಳಲ್ಲಿ ಭಕ್ತರು ಗಾರ್ಬಾ ಮತ್ತು ದಾಂಡಿಯಾ ನೃತ್ಯದೊಂದಿಗೆ ಆಚರಿಸುತ್ತಾರೆ. ದಸರಾ ಹಬ್ಬ ಸಮೀಪಿಸುತ್ತಿದ್ದಂತೆ ಕಾರವಾರದ ಎಲ್ಲಾ ದೇವಸ್ಥಾನ ಮೈದಾನಗಳಲ್ಲಿ ತೋರಣ, ಮಂಟಪ ಹಾಗೂ ವಿದ್ಯುತ್ ಅಲಂಕರಿಸಿ ದಾಂಡಿಯಾ ಹಾಗೂ ಗಾರ್ಬಾ ನೃತ್ಯಕ್ಕೆ ತಯಾರಿ ಪ್ರಾರಂಭವಾಗಿದೆ. ಶ್ರೀ ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಧರ್ಮಗುರೂಜಿರವರ ಮಾರ್ಗದರ್ಶನ ಹಾಗೂ ಉಪಸ್ಥಿತಿಯಲ್ಲಿ ಪ್ರಾರಂಭವಾದ ದಸರಾ ಉತ್ಸವದ ಗಾರ್ಬಾ ಹಾಗೂ ದಾಂಡಿಯಾ ನೃತ್ಯ ಕಾರ್ಯಕ್ರಮ ಈಗ ಇಪ್ಪತ್ತೈದನೇ ವರ್ಷಕ್ಕೆ ಸಜ್ಜಾಗಿದೆ. ಈ ವರ್ಷ ವಿಶೇಷವಾಗಿ ಎಲ್ಲಾ ಭಕ್ತರಿಗೆ ನೃತ್ಯ ಮಾಡಲು ಏಳು ದಿನದ ತರಬೇತಿ ನೀಡಲಾಗಿದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಭಕ್ತರು ತರಬೇತಿಯಲ್ಲಿ ಭಾಗವಹಿಸುತ್ತಾರೆ. ದೇವಸ್ಥಾನದ ಕಾರ್ಯಕಾರಿ ಕಮಿಟಿ, ಉತ್ಸವ ಕಮಿಟಿ, ಮಹಿಳಾ ಕಮಿಟಿಯವರು ಶಿಸ್ತುಬದ್ಧವಾಗಿ ತರಬೇತಿ ನೀಡುತ್ತಾರೆ. ತರಬೇತಿಯಲ್ಲಿ ಕಳಶ ನೃತ್ಯ, ಗಾರ್ಬಾ ನೃತ್ಯ ಹಾಗೂ ದಾಂಡಿಯಾ ನೃತ್ಯದ ಬಗ್ಗೆ ತರಬೇತಿ ನೀಡಲಾಗುತ್ತದೆ. ಕಾರವಾರದ ನಂದನಗದ್ದ ಶ್ರೀ ಸಂತೋಷಿ ಮಾತಾ ದೇವಸ್ಥಾನದಲ್ಲಿ ಸೋಮವಾರ ಘಟಸ್ಥಾಪನೆ ಮಾಡಿ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಸಂಜೆ ಐದರಿಂದ ಎಂಟು ಗಂಟೆಯವರೆಗೆ ಗಾರ್ಬಾ ದಾಂಡಿಯಾ ನೃತ್ಯ, ಬಳಿಕ ಪಲ್ಲಕ್ಕಿ ಉತ್ಸವ ಹಾಗೂ ರಾತ್ರಿ ಒಂಬತ್ತು ಮೂವತ್ತಕ್ಕೆ ವಿಶೇಷ ಪೂಜೆ ಜರುಗುತ್ತದೆ. ನಂತರ ಪ್ರಸಾದ ವಿತರಣೆ ಮಾಡಲಾಗುತ್ತದೆ. ಒಂಬತ್ತು ದಿನಗಳಲ್ಲಿ ಶ್ರೀ ಮಾತೆಗೆ ಒಂಬತ್ತು ವಿವಿಧ ಅಲಂಕಾರದಿಂದ ಶೃಂಗರಿಸಿ ಧಾರ್ಮಿಕ ವಿಧಿವಿಧಾನದೊಂದಿಗೆ ಪೂಜೆ ಸೇವೆ ಸಲ್ಲಿಸುತ್ತಾರೆ. ಗಾರ್ಬಾ ಮತ್ತು ದಾಂಡಿಯಾಗಳು ಗುಜರಾತ್ನಲ್ಲಿ ಹುಟ್ಟಿಕೊಂಡವು. ಜೀವನ ಕಲೆಯ ಪ್ರಕಾರ ಗಾರ್ಬಾ ಮತ್ತು ದಾಂಡಿಯಾಗಳು ದುರ್ಗಾದೇವಿ ಮತ್ತು ರಾಕ್ಷಸ ಮಹಿಷಾಸುರನ ನಡುವಿನ ಒಂಬತ್ತು ದಿನಗಳ ಯುದ್ಧದ ನಾಟಕೀಕರಣವಾಗಿದ್ದು, ಇದರಲ್ಲಿ ದೇವಿಯು ಗೆದ್ದಳು. ಗಾರ್ಬಾ ನೃತ್ಯವು ಗುಜರಾತಿ ಹಳ್ಳಿಗಳಲ್ಲಿ ಹುಟ್ಟಿಕೊಂಡಿದ್ದು, ಭಾರತದಾದ್ಯಂತ ಗುಂಪುಗಳಾಗಿ ಮುಖ್ಯವಾಗಿ ಗುಜರಾತಿ ಸಮುದಾಯಗಳಿಂದ ಪ್ರದರ್ಶಿಸಲ್ಪಡುತ್ತದೆ. ಈಗ ಕಾರವಾರದಲ್ಲೂ ವಿಜೃಂಭಣೆಯಿಂದ ಸುಂದರವಾಗಿ ಪ್ರದರ್ಶನಗೊಳ್ಳುತ್ತಿದೆ. ಈ ನೃತ್ಯವನ್ನು ಸಾಮಾನ್ಯವಾಗಿ ದೊಡ್ಡ ದೀಪ ಅಥವಾ ಶಕ್ತಿಯ ಪ್ರತಿಮೆಯ ಸುತ್ತಲೂ ವೃತ್ತಾಕಾರದ ಮಾದರಿಯಲ್ಲಿ ಪ್ರದರ್ಶಿಸಲಾಗುತ್ತದೆ. ಇದು ಪಕ್ಕದಲ್ಲಿ ಪ್ರದರ್ಶಿಸುವ ವ್ಯಾಪಕವಾದ ಕ್ರಿಯೆಯಿಂದ ನಿರೂಪಿಸಲ್ಪಟ್ಟಿದೆ.
ಗಾರ್ಬಾ ನೃತ್ಯ ಪ್ರಕಾರವು ಸ್ತ್ರೀತ್ವ ಮತ್ತು ಫಲವತ್ತತೆಯನ್ನು ಆಚರಿಸುತ್ತದೆ ಮತ್ತು ಮಾತೃದೇವತೆಯ ಎಲ್ಲ ಒಂಬತ್ತು ರೂಪಗಳಿಗೆ ಗೌರವವನ್ನು ನೀಡುತ್ತದೆ. ದಾಂಡಿಯಾ ಅಥವಾ ದಾಂಡಿಯಾ ರಾಸ್ ಕೂಡ ಗುಜರಾತ್ನಲ್ಲಿ ಹುಟ್ಟಿಕೊಂಡಿದೆ. ಈ ನೃತ್ಯ ಪ್ರಕಾರವನ್ನು ವೃತ್ತಾಕಾರದ ಮಾದರಿಯಲ್ಲಿ ದಾಂಡಿಯಾ ಕೋಲುಗಳನ್ನು ಲಯಬದ್ಧ ಲಯಗಳಲ್ಲಿ ಪ್ರದರ್ಶಿಸಲಾಗುತ್ತದೆ. ನವರಾತ್ರಿಯ ಪ್ರತಿ ದಿನವೂ ಒಂಬತ್ತು ಶುಭ ಬಣ್ಣಗಳಲ್ಲಿ ಉಡುಪನ್ನು ಧರಿಸಲಾಗುತ್ತದೆ. ಗಾರ್ಬಾ ನೃತ್ಯವನ್ನು ಭಜನೆಗಳು ಮತ್ತು ಸ್ತೋತ್ರಗಳೊಂದಿಗೆ ಪ್ರದರ್ಶಿಸಲಾಗುತ್ತದೆ ಮತ್ತು ದಾಂಡಿಯಾಕ್ಕಿಂತ ಹೆಚ್ಚಿನ ಭಕ್ತಿಪೂರ್ವಕ ಆಕರ್ಷಣೆಯನ್ನು ಹೊಂದಿದೆ. ಪೂಜಾ ವಿಧಿವಿಧಾನವಾಗಿ ಆರತಿಗೆ ಮೊದಲು ಗಾರ್ಬಾ ನೃತ್ಯವನ್ನು ಮಾಡಲಾಗುತ್ತದೆ ಮತ್ತು ಸಾಮಾನ್ಯವಾಗಿ ಆರತಿಯ ನಂತರ ಸಂಜೆ ತಡವಾಗಿ ಆನಂದಕ್ಕಾಗಿ ದಾಂಡಿಯಾ ನೃತ್ಯವನ್ನು ನುಡಿಸಲಾಗುತ್ತದೆ. ಗಾರ್ಬಾ ನೃತ್ಯವನ್ನು ಕೈಗಳಿಂದ ನುಡಿಸಲಾಗುತ್ತದೆ ಮತ್ತು ಸಾಂದರ್ಭಿಕವಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ವಿವಿಧ ಕೈ ಮತ್ತು ಕಾಲು ಚಲನೆಗಳನ್ನು ಒಳಗೊಂಡಿರುತ್ತದೆ. ದಾಂಡಿಯಾ ನೃತ್ಯವನ್ನು ವರ್ಣರಂಜಿತ ದಾಂಡಿಯಾ ಕೋಲುಗಳಿಂದ ಆಡಲಾಗುತ್ತದೆ. ಸಮ ಸಂಖ್ಯೆಯ ಜನರೊಂದಿಗೆ ಹಲವಾರು ದಾಂಡಿಯಾ ಹೆಜ್ಜೆಗಳನ್ನು ಪ್ರದರ್ಶಿಸಲಾಗುತ್ತದೆ. ಆದರೆ ಗಾರ್ಬಾ ನೃತ್ಯಕ್ಕೆ ಅಂಥ ಯಾವುದೇ ಅವಶ್ಯಕತೆಗಳಿಲ್ಲ. ಗಾರ್ಬಾ ಹಾಡುಗಳು ದೇವಿಯ ಸುತ್ತ ಕೇಂದ್ರೀಕೃತವಾಗಿದ್ದರೆ, ದಾಂಡಿಯಾ ಹಾಡುಗಳು ಕೃಷ್ಣ ಲೀಲೆ ಮತ್ತು ರಾಧಾ ಮತ್ತು ಗೋಪಿಯರೊಂದಿಗೆ ಅವನ ನೃತ್ಯಗಳ ಸುತ್ತ ಕೇಂದ್ರೀಕೃತವಾಗಿದೆ.